ಹಾಯ್ ಸ್ನೇಹಿತರೆ, welcome to my channel. ಹೇಗಿದ್ರೆ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತೇನೆ. ತುಂಬ ದಿನನೇ ಆಗೋಗಿತ್ತು ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕದೆ. ಹಾಗಂತ ಶಾರ್ಟ್ ವೀಡಿಯೋ ಅಂತ ಡೈಲಿನೇ ಹಾಕ್ತಾ ಇದ್ದೀನಿ. ಆದರೆ ದೊಡ್ಡ ದೊಡ್ಡ ವೀಡಿಯೋ ನನಗೆ ಎಡಿಟ್ ಮಾಡೋಕ್ಕೆ ಆಗ್ತಿಲ್ಲ. ಯಾಕಂತ ಹೇಳಿದರೆ ಅಷ್ಟು ಸಮಯ ಕೆಲವೊಂದು ಸತಿ ಸಿಗುತ್ತೆ, ಕೆಲವೊಂದು ಸತಿ ಸಿಗಲ್ಲ. ಸ್ವಲ್ಪ ಸಮಯ ಸಿಕ್ಕಿದ್ರೂ ಕೂಡ ನಾನು ಅದನ್ನು ಕೆಲಸ ಅಲ್ಲೂ ಕೆಲಸಕ್ಕೆ ಹೋಗಿ ಮನೆಯಲ್ಲೂ ಕೆಲಸ ಮಾಡಿ ಮಕ್ಕಳನ್ನು ಸಂಭಾಳಿಸ್ಬೇಕಲ್ವ, ಹಾಗಾಗಿ ಇದು ನನ್ನ ಮಗನ ತುಲಾಭಾರದ್ದು. ನಮ್ಮ ಆದಿಶಕ್ತಿ ಜಗದಂಬ ದೇವಸ್ಥಾನದಲ್ಲಿ ನನ್ನ ಮಗನ ತುಲಾಭಾರ ಇತ್ತು. ಅದು ತುಂಬ ದಿನ ಆಗೋಗಿತ್ತು, ಆದರೆ ನನಗೆ ಎಡಿಟ್ ಮಾಡೋಕೆ ಸಮಯನೇ ಸಿಕ್ಕಿಲ್ಲ. ಹಾಗೆ ಹಾಗಾಗಿ ನನಗೆ ಎಡಿಟ್ ಮಾಡೋಕ್ಕಾಗಲಿಲ್ಲ. ಈ ದೇವಾಲಯ ಅಂತೂ ತುಂಬ ಪ್ರಸಿದ್ಧವಾದ ದೇವಾಲಯ ಅಂತ ಹೇಳ್ಬೋದು. ಈ ದೇವಿ ಹತ್ರ ಏನು ಕೇಳಿಕೊಂಡ್ರು ಕೂಡ ನೆರವೇರತ್ತೆ. ತುಂಬ ಶಕ್ತಿ ಇರುವಂತಹ ದೇವಾ ದೇವಾಲಯ ಇದು. ಯಾರೆಲ್ಲ ಹೊನ್ನಾವರದ ಸುತ್ತಮುತ್ತಲಲ್ಲಿದ್ದೀರಾ, ಈ ಆದಿಶಕ್ತಿ ದೇವಸ್ಥಾನಕ್ಕೆ ಒಂದ್ಸತಿ ನೀವು ಭೇಟಿ ಕೊಡಿ. ಅಲ್ಲಿರುವಂತಹ ಅಲ್ಲಿ ಇದು ನವರಾತ್ರಿ ಟೈಮಲ್ಲಿ ಒಂಬತ್ತು ದಿನವೂ ಕೂಡ ಅನ್ನ ಸಂತರ್ಪಣೆ ಇರುತ್ತೆ. ಹಾಗೆ ಈಗ ಪಲ್ಲಕ್ಕಿ ಕೂಡ ಏ ಊರು ಊರಿಗೆ ಹೋಗಿ ಇದು ನಡೀತಾ ಉಂಟು. ಇದು ನನ್ನ ಮೈದ್ನ ತೆಗೆದಿರುವಂಥ ವಿಡಿಯೋ ಕಾರ್ತಿಕ್ ಅಂತ. ಆ ಗಡ್ಬಡಿ ನಂಗೆ ವಿಡಿಯೋ ತೆಗಿಯೋಕ್ಕೆ ಆಗಲಿಲ್ಲ. ನಾನಾದರೂ ತುಂಬ ಹತ್ತಿರದಿಂದ ತೆಗಿತಿದ್ರೆ. ಅವನಿಗೆ ತುಲಾಭಾರದಲ್ಲಿ ನಾವು ಕೊಟ್ಟಿರುವಂಥ ಸಾಮಗ್ರಿಗಳು ಏನಂತ ಹೇಳಿದರೆ, ನಾವು ಅಕ್ಕಿ ಹತ್ತು, ಅವನು ಹದಿನಾರು ಕೆ ಜಿ ಇದ್ದ, ಹತ್ತು ಕೆ ಜಿ ಅಕ್ಕಿ, ಮೂರು ಕೆ ಜಿ ಸಕ್ಕರೆ ಹಾಗೂ ಬೆಲ್ಲ, ಮತ್ತು ಎಣ್ಣೆ ಎಣ್ಣೆ ಬಾಟಲ್, ಅಂದರೆ ದೇವರಿಗೆ ಬಯ ಬಳಸುವಂಥ ಎಣ್ಣೆ ಬಾಟಲನ್ನು ಕೊಟ್ಟು ಅಷ್ಟು ನಾವು, ಹಾಗೆ ತೆಂಗಿನಕಾಯಿ ಅಷ್ಟು ನಾವು ಹದಿನಾರು ಕೆ ಜಿ ಆಗುವ ಹಾಗೆ ನಾವು ಅವನಿಗೆ ತುಲಾಭಾರವನ್ನು ನಾವು ಇದೇ ಕೊಡ್ತೀವಿ ಅದೇ ಕೊಡ್ತೀವಿ ಅಂತ ನಾವೇನು ಕೇಳ್ಕೊಂಡಿರಲಿಲ್ಲ. ಹಾಗೆ ನಮಗೆ ಎಲ್ಲಿ ಕಡಿಮೆ ಆಯಿತು ಅಂತ ತಿಳ್ಕೊಂಡು ನಾವು ತಗೊಂಡು ಹೋಗಿರುವಂತಹ ಸಾಮಗ್ರಿ ಎಲ್ಲಿ ಕಡಿಮೆ ಆಯಿತು ನೋಡಿದೆ. ಅವ್ರು ಎರಡು ಬೆಲ್ಲದ ಅಚ್ಚನ್ನು ಇಟ್ಟಿದ್ವಿ, ಅಂದರೆ ಕಡಿಮೆ ಆಯಿತು ಅಂತ ತಿಳ್ಕೊಂಡ್ರು. ಇಲ್ಲ, ನಾವು ಕರೆಕ್ಟಾಗಿ ತಗೊಂಡು ಹೋಗಿದ್ವಿ ದೇವ್ರ ದಯೆಯಿಂದ. ಹಾಗೆ ಅವರು ಹಾಕಿರುವಂಥ ಬೆಲ್ಲದ ಅಚ್ಚನ್ನು ಕೂಡ ತೆಗೆದ್ರು. ಸರಿ ಇತ್ತು ನಾವು ಮಾಡಿರುವಂಥ ತಗೊಂಡಿರುವಂಥ ಸಾಮಗ್ರಿ. ಅಕ್ಕಿ ಸ್ವಲ್ಪ ಏನು ಜಾಸ್ತಿ ಇತ್ತೇನೋ, ನಾವು ಅಲ್ಲೇ ಸೇವೆ ಇದಕ್ಕೋಸ್ಕರ ಅಕ್ಕಿನ ಅಲ್ಲೇ ಕೊಟ್ಟಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನಡೀತು ನನ್ನ ಮಗನ ತುಲಾಭಾರ ಅಂತೂ. ತುಂಬ ಚೆನ್ನಾಗಿ ಇಲ್ಲಿ ಸೇವೆಯನ್ನು ಇದು ಮಾಡ್ತಾರೆ. ಪ್ರತಿಯೊಂದು ತುಲಾಭಾರ ಸೇವೆ ಆಗಿರ್ಬೋದು, ಕೆಲವೊಂದು ಪ್ರತಿಯೊಂದು ಸೇವೆನೇ ಆಗಿರ್ಬೋದು, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ನಮಗಂತೂ ಇಲ್ಲೇ ಆ ದಿವಸ ನಮಗೆ ಒಬ್ಬರು ಸಬ್ಸ್ಕ್ರೈಬರನ್ನು ಕೂಡ ಸಿಕ್ಕಿದ್ರು ಅವರು. ಆ ಟೈಮಲ್ಲಿ ನನ್ನ ಮೊಬೈಲಲ್ಲಿ ರಿಚಾರ್ಜ್ ಇರಲಿಲ್ಲ ಫೋಟೋ ತೆಗಿಯೋಕ್ಕೆ. ಅಲ್ಲಿ ನಾವೇ ಮೊದಲು ಹೋಗಿರೋದ್ರಿಂದ ಅಲ್ಲಿ ವಿಡಿಯೋ ತೆಗೆ ಒಂದು ಫೋಟೋ ತೆಗಿಯು ಅಂದ್ರೂ ಆಗಲಿಲ್ಲ. ಮೊಬೈಲ್ ರೀ ಇದು ರಿಚಾರ್ಜ್ ಅಲ್ಲ, ಚಾರ್ಜ್ ಇರಲಿಲ್ಲ. ಅಂದರೆ ನನ್ನ ಮಗನ ವೀಡಿಯೋ ಕೂಡ ತೆಗಿಯೋದೇ ಇತ್ತಲ್ವ, ಹಾಗಾಗಿ ಚಾರ್ಜ್ ಇರಲಿಲ್ಲ. ತುಂಬ ಅವರು ಅಂದರು ನಿಂಗೆಲ್ಲೋ ನೋಡಿದ್ದೇನೆ ಅಂತ ಹೇಳ್ತಿದ್ರು. ಹಾಗೆ ನಾನು ಎಲ್ಲಿ ನೀವೇನು ನಮ್ಮೂರ್ದವರಲ್ವಲ್ಲ, ಎಲ್ಲಿ ಆಯಿತು ನಿಮಗೆ ಅಂದರೆ ಅವ್ರು ಮುರುಡೇಶ್ವರದವರಂತೆ. ಅವ್ರು ನನ್ನ ವಿಡಿಯೋನ ಕೂಡ ನೋಡ್ತಿದ್ರು. ಆವಾಗಂದರು, ನೀವು ಒಂದು ಯೂಟ್ಯೂಬರ್ ಅಲ್ವಾ ಅಂತ ಅಂದರು ಹೇಳಿದರು. ಹೌದು, ನಾನು ಯೂಟ್ಯೂಬರೇಯ ಅಂತ ಹೇಳಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನನ್ನನ್ನು ಒಬ್ಬರು ಗುರುತಿಸೋರು ಇದ್ದಾರಲ್ವ ಅಂತ ತುಂಬ ಖುಷಿ ಆಯಿತು. ಮತ್ತು ಯಾರೆಲ್ಲ ಬಂದಿಲ್ಲೋ ಒಂದು ಸತಿ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಲ್ಲರೂ ಆ ದೇವಿ ದರ್ಶನವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತೇನೆ. ಹಾಗೆ ಪಲ್ಲಕ್ಕಿ ಉತ್ಸವ ಪ್ರತಿ ಊರಿನಲ್ಲೂ ಇವರ ಒಂದು ಪಲ್ಲಕ್ಕಿ ಉತ್ಸವವನ್ನು ಮಾಡ್ತಾರೆ. ನನ್ನಿದ್ರಲ್ಲೂ ಅವರು ಕೆಲವೊಂದು ವೀಡಿಯೋಸನ್ನು ಬಿಟ್ಟಿದ್ದರು. ನಾನು ಅದನ್ನು ಶಾರ್ಟ್ ವಿಡಿಯೋದಲ್ಲಿ ಆದಿಶಕ್ತಿ ದೇವರ ಒಂದು ವಿಡಿಯೋವನ್ನು ಕಳಿಸಿದ್ದೇನೆ. ಹಾಗೆ ಅವರ ತಾಯಿ ಇದ್ದಾರೆ, ಹಾಗೆ ಅವರ ಮನೆಯವರು ಪ್ರತಿಯೊಂದು. ನನ್ನ ಮಗ ಈ ಟೈಮಲ್ಲಿ ಮಲಗಿದ್ದ, ಅಷ್ಟು ಬೇಗ ಎದ್ಬಿಟ್ರು. ಇವರು ನಮ್ಮ ಚಿಕ್ಕತ್ತೆಯವರು, ಚಿಕ್ಕತ್ತೆಯವರು ಕೂಡ ಬಂದಿದ್ದರು. ಹಾಗೆ ಅವರ ದೇವಿಯನ್ನು ದರ್ಶನವನ್ನು ಮಾಡಿಸಿ ಆಶೀರ್ವಾದವನ್ನು ಪಡೆದುಕೊಳ್ತೇವೆ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಎಷ್ಟು ಖುಷಿ ಆಯಿತು ಅಂದರೆ ನಮಗೆ ಅಷ್ಟಿಷ್ಟೆಲ್ಲ ಹೇಳೋಕೆ ಆಗಲ್ಲ. ಆ ದೇವಿ ವಿಶೇಷ ಹೇಳಿಕೊಳ್ಳೋದ್ರಲ್ಲಿ ಆ ದೇವಿ ಒಂದು ತಲೆ ಮೇಲಿಂದ ಒಂದು ಪ್ರಸಾದವನ್ನು ಕೊಡ್ತಾಳಲ್ವ, ಅದನ್ನು ಕೊಡುವಾಗ ಎರಡು ಕಣ್ಣನ್ನು ಕೂಡ ತುಂಬಿಸ್ಕೊಳ್ಳೋಕ್ಕಾಗಲ್ಲ. ಆ ನಮೂನೆಯನ್ನು ನಾವು ಕೇಳ್ಕೊಂಡಿದ್ದೆಲ್ಲ ಪ್ರತಿಯೊಂದು ಕೊಟ್ಟಿದ್ದಾಳೆ. ವಿದ್ಯಾದೇವತೆ ಹಾಗೂ ಶಕ್ತಿ ದೇವತೆ, ಆರಾಧ್ಯ ದೈವ ಆಗಿರುವಂಥ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ.